Drugs case ಆರೋಪಿ adithya alva ಮನೆ ಮೇಲೆ ರೇಡ್ ಆಗಿದೆ. CCB ಅಧಿಕಾರಿಗಳು adithya alva ಮನೆ ಮೇಲೆ ದಾಳಿಯನ್ನ ಮಾಡಿದ್ದಾರೆ. ಸರ್ಚ್ ವಾರೆಂಟ್ ಅನ್ನ ಪಡ್ಕೊಂಡೇ CCB ಅಧಿಕಾರಿಗಳು ಈ ದಾಳಿಯನ್ನ ಮಾಡಿರೋದು. ಯಾವಾಗ adithya alva ಹೆಸರು ಕೂಡ ಈ ಕೇಸಲ್ಲಿ ತಗಲಾಕೊಳ್ತು, ಈತನು ಕೂಡ ಆರೋಪಿ ಅಂತ ಸುದ್ದಿ ಬಂತು, ಈತನ ಮೇಲೆ ಸಾಕಷ್ಟು ಅನುಮಾನಗಳು ವ್ಯಕ್ತವಾಯಿತು. ಆ ಟೈಮ್ನಲ್ಲೂ ಕೂಡ adithya alva ತಲೆ ಮರೆಸ್ಕೊಂಡಿದ್ದಾನೆ. ಹಾಗಾಗಿ ಸರ್ಚ್ ವಾರೆಂಟ್ ಪಡೆದು ಈಗ CCB ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ. ಹೆಬ್ಬಾಳ ಸಮೀಪದ adithya alva ಮನೆ ಮೇಲೆ ಈಗ ರೇಡ್ ಆಗಿರೋದು. ಇನ್ನು adithya alva ಮತ್ತಾರು ಅಲ್ಲ, ಮಾಜಿ ಸಚಿವ ಜೀವರಾಜ್ ಆಳ್ವ ಅವರ ಪುತ್ರ. ಪ್ರಕರಣ ದಾಖಲಾದ ಮೇಲೆ ಈತ ನಾಪತ್ತೆ ಆಗಿದ್ದ. ಇನ್ಸ್ಪೆಕ್ಟರ್ ಪುನೀತ್ ನೇತೃತ್ವದಲ್ಲಿ ಆಳ್ವ ಮನೆ ಮೇಲೆ ದಾಳಿ ಆಗಿದೆ. ಇನ್ನು Bollywood ನಟ ವಿವೇಕ್ ಒಬೆರಾಯ್ ಬಾಮೈದ adithya alva ಹೆಬ್ಬಾಳದ ಹೌಸ್ ಆಫ್ ಲೈಫ್ ಮನೆ ಮೇಲೆ ಈಗ ದಾಳಿ ಆಗಿರೋದು. ಸರ್ಚ್ ವಾರೆಂಟ್ ಎಲ್ಲ ಪಡ್ಕೊಂಡೇ CCB ಅಧಿಕಾರಿಗಳು ಈ ರೇಡ್ ಅನ್ನ ಮಾಡಿದ್ದಾರೆ. ಇನ್ಸ್ಪೆಕ್ಟರ್ ಪುನೀತ್ ನೇತೃತ್ವದಲ್ಲಿ ಆಳ್ವ ಮನೆ ಮೇಲೆ ರೇಡ್ ಆಗಿರೋದು. ಈಗ ಆರೋಪಿಗಳನ್ನ ನಿರಂತರವಾಗಿ ವಿಚಾರಣೆಗೊಳಪಡಿಸಿ ರಾಗಿಣಿ ಜೈಲ್ ಪಾಲಾಗಿದ್ದಾಯಿತು. ರಾಗಿಣಿ ಸೇರಿದಂತೆ ಇತರೆ ಆರೋಪಿಗಳು ಈಗ 3 ಜನರ ವಿಚಾರಣೆ ಇವತ್ತು ಮತ್ತೆ ಆಗುತ್ತೆ. CCB ತನ್ನ ಕಸ್ಟಡಿಗೆ ಪಡ್ಕೊಂಡಿದೆ. ಸಂಜನಾ ಸೇರಿದಂತೆ ರವಿಶಂಕರ್ ಸೇರಿದಂತೆ ವೀರೇನ್ ಖನ್ನಾ ವಿಚಾರಣೆ ಎಲ್ಲ ಆಗುತ್ತೆ, ಕಂಟಿನ್ಯೂ ಆಗುತ್ತೆ. ಬಟ್ adithya alva ಎಲ್ಲಿ? ಈ ಪ್ರಶ್ನೆ ಮೊನ್ನೆಯಿಂದಲೂ ಕೂಡ ಕಾಡ್ತಾ ಇತ್ತು. ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ. ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮಂಜುನಾಥ್. ಮಂಜುನಾಥ್, ಯಾವಾಗ ವಿಚಾರ ಗೊತ್ತಾಯ್ತು ಆ ಟೈಮ್ನಿಂದ adithya alva ಕಾಣಿಸ್ತಿಲ್ಲ, ಮುಂಬೈನಲ್ಲಿದ್ದಾರೆ, ಹಾಗೆ ಹೀಗೆ ಅಂತೆಲ್ಲ ಸುದ್ದಿ ಇತ್ತು. ಬಟ್ ಇಲ್ಲಿ ತನಕ ಕರೆಕ್ಟ್ ಆಗಿ ಮಾಹಿತಿ ಸಿಕ್ಕಿರ್ಲಿಲ್ಲ. ಈಗ ಸರ್ಚ್ ವಾರೆಂಟ್ ಪಡೆದು ರೇಡ್ ಆಗಿದೆ ಮನೆಯಲ್ಲಿ. ಸೊ ಎಷ್ಟು ಜನ ಅಧಿಕಾರಿಗಳು ಹೋಗಿದ್ದಾರೆ, ಏನ್ ಇನ್ಫಾರ್ಮೇಶನ್ ಸಿಗ್ತಾ ಇದೆ?
ಶರ್ಮಿತಾ, ಯಾವಾಗ ಕಾಟನ್ಪೇಟೆ ಪೊಲೀಸ್ ಠಾಣೆಯಲ್ಲಿ adithya alva ಮೇಲೆ ಒಂದು ಎಫ್ಐಆರ್ ದಾಖಲಾಯಿತು. ಎಫ್ಐಆರ್ ದಾಖಲಾದ ನಂತರ adithya alva ಪರಾರಿಯಾಗಿದ್ರು. ಇದುವರೆಗೂ ಕೂಡ ಅಷ್ಟೇ CCB ಅಧಿಕಾರಿಗಳು ಸಾಕಷ್ಟು ಆತನಿಗೋಸ್ಕರ ಹುಡುಕಾಟನ ನಡೆಸಿದ್ರು. ಜೊತೆಗೆ ಆತ ಬಾಂಬೆಯಲ್ಲಿ ತಲೆಮರೆಸ್ಕೊಂಡಿದ್ದಾನೆ ಅನ್ನೋದ್ರ ಬಗ್ಗೆ ಕೂಡ ಅಷ್ಟೇ ಕೆಲವೊಂದು ಮಾಹಿತಿ ಇತ್ತು. ಆದ್ರೂ ಕೂಡ ಅಧಿಕಾರಿಗಳು ಅಲ್ಲಿಯೂ ಹೋಗಿ ಕೆಲವೊಂದಷ್ಟು ಹುಡುಕಾಟ ನಡೆಸಿದ್ರು. ಆದ್ರೆ ಯಾವುದೂ ಆತನ ಸುಳಿವು ಪತ್ತೆ ಆಗಿರ್ಲಿಲ್ಲ. ಕೊನೆಗೆ ಆತನ ಜೊತೆ ಸಾಕಷ್ಟು ಜನರ ಸಂಪರ್ಕ ಇರುವಂತದ್ದು ಕೂಡ ಈಗಾಗಲೇ CCB ಪೊಲೀಸರ ಒಂದು ತನಿಖೆ ವೇಳೆ ಬಯಲಾಗಿತ್ತು. ಇದೇ ಒಂದು ಕಾರಣವಾಗಿ ಇಟ್ಕೊಂಡು ಇವತ್ತು ಮುಂಜಾನೆ ಇನ್ಸ್ಪೆಕ್ಟರ್ ಪುನೀತ್ ನೇತೃತ್ವದಲ್ಲಿ CCB ಅಧಿಕಾರಿಗಳು ಹೆಬ್ಬಾಳದ ಬಳಿ ಇರುವಂತಹ adithya alva ಮನೆಯ ಮೇಲೆ ಸರ್ಚ್ ವಾರೆಂಟ್ ಪಡೆದು ಈಗಾಗಲೇ ದಾಳಿಯನ್ನ ಮಾಡ್ತಿದ್ದಾರೆ. ಸದ್ಯಕ್ಕೆ ಮನೆಯನ್ನೆಲ್ಲವನ್ನೂ ಕೂಡ ಅಷ್ಟೇ ಶೋಧವನ್ನ ಮಾಡ್ತಿದ್ದಾರೆ. ಯಾಕಂದ್ರೆ ಹಿಂದೆ ಕೂಡ ಅಷ್ಟೇ ರಾಗಿಣಿ ಆಗಿರ್ಬೋದು ಅಥವಾ ಸಂಜನಾ ಮನೆಯ ಮೇಲೆ ಕೂಡ ದಾಳಿ ನಡೆಸಿದಂತ ಸಂದರ್ಭ ಒಂದಿಷ್ಟು ಎವಿಡೆನ್ಸ್ ಗಳಂತ CCB ಅಧಿಕಾರಿಗಳಿಗೆ ಸಿಕ್ಕಿತ್ತು. ಆದ್ರೆ ಈಗ adithya alva ಮನೆಯ ಮೇಲೆ ಕೂಡ ಅಷ್ಟೇ ಈಗಾಗಲೇ ದಾಳಿಯನ್ನ ಮಾಡಿದ್ದು ಅಧಿಕಾರಿಗಳು ಮನೆಯಲ್ಲಿ ಪರಿಶೀಲನೆಯನ್ನ ಮಾಡ್ತಿದ್ದಾರೆ. ಆದ್ರೆ adithya alva ಇಲ್ಲದೆ ಇರ್ಬೋದು, ಆದ್ರೆ ಆತನ ರೂಮ್ ಆಗಿರ್ಬೋದು ಪ್ರತಿಯೊಂದನ್ನು ಕೂಡ ಅಷ್ಟೇ ಸರ್ಚ್ ಮಾಡ್ತಿದ್ದಾರೆ. ಯಾಕಂದ್ರೆ adithya alva ಅವರ ಭಾವ ವಿವೇಕ್ ಒಬೆರಾಯ್ ಆಗಿದ್ದಾರೆ. Bollywood ನಲ್ಲಿ ಸಾಕಷ್ಟು ಹೆಸರು ಗಳಿಸಿರುವಂತ ವ್ಯಕ್ತಿ. ಜೊತೆಗೆ ಕೆಲವೊಂದು ಪಾರ್ಟಿಗಳಲ್ಲಿ adithya alva ಜೊತೆ ವಿವೇಕ್ ಒಬೆರಾಯ್ ಕೂಡ ಅಷ್ಟೇ ಕಾಣಿಸ್ಕೊಂಡಿರುವಂತಹ ಫೋಟೋಗಳು ಈಗಾಗಲೇ CCB ಅಧಿಕಾರಿಗಳಿಗೆ ಲಭ್ಯವಾಗಿದೆ. ಆ ನಿಟ್ಟಿನಲ್ಲಿ ಕೆಲವೊಂದು ಪಾರ್ಟಿಗಳಲ್ಲಿ ಕೂಡ ಸಾಕಷ್ಟು ಜನರು ಈತನ ಜೊತೆ ಫೋಟೋಗಳನ್ನ ತೆಗೆದುಕೊಂಡಿದ್ರು. ಇವರು ಒಂದು ವೀರೇನ್ ಖನ್ನಾ ಆಗಿರ್ಬೋದು, adithya alva ಆಗಿರ್ಬೋದು, ರಾಗಿಣಿ ಆಗಿರ್ಬೋದು, ಸಂಜನಾ ಆಗಿರ್ಬೋದು, ಇವರೆಲ್ಲರೂ ಕೂಡ ಅಷ್ಟೇ ಸಾಕಷ್ಟು ಪಾರ್ಟಿಗಳಿಗೆ ಜೊತೆಯಾಗಿ ಹೋಗ್ತಾ ಇದ್ರು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಈಗಾಗಲೇ CCB ಅಧಿಕಾರಿಗಳಿಗೆ ಸಿಕ್ಕಿದೆ. ಇದೇ ಒಂದು ಕಾರಣಕ್ಕೋಸ್ಕರ ಈತನಿಗೂ ಕೂಡ ಅಷ್ಟೇ ಸಾಕಷ್ಟು ಇಂಟರ್ಲಿಂಕ್ ಇರುವಂತದ್ದು ಪ್ರಾಥಮಿಕ ತನಿಖೆಯಲ್ಲಿ ಬಯಲಾಗಿರುವಂತ ಹಿನ್ನೆಲೆಯಲ್ಲಿ ಏನಾದ್ರೂ ಎವಿಡೆನ್ಸ್ ಸಿಗಬಹುದು ಅನ್ನೋ ಒಂದು ಕಾರಣಕ್ಕೂ ಮನೆ ಮೇಲೆ ರೈಡ್ ಮಾಡಿದ್ದಾರೆ. ಯಾಕಂದ್ರೆ adithya alva ಏನಾದ್ರೂ ಸಿಕ್ಕಿದ್ದಂತ ವೇಳೆಯಲ್ಲಿ ಆತನ ವಿಚಾರಣೆಗೆ ಒಳಪಡಿಸ್ತಾ ಇದ್ರು. ಆದ್ರೆ adithya alva ತಲೆಮರೆಸ್ಕೊಂಡಿರುವಂತ ಒಂದು ಕಾರಣಕ್ಕೋಸ್ಕರ ಯಾವುದೇ ಒಂದು ಎವಿಡೆನ್ಸ್ ಕೂಡ ಅಷ್ಟೇ ಕೊಲಾಪ್ಸ್ ಆಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಈಗ ಅವರ ಮನೆ ಮೇಲೆ ಅಧಿಕಾರಿಗಳು ದಾಳಿ ನಡೆಸಿದರೆ ಸದ್ಯಕ್ಕೆ ದಾಳಿ ಕೂಡ ಮುಂದುವರೆದಿದ್ದು ಬಹುತೇಕ ಏನ್ ಸಿಗುತ್ತೆ ಏನು ಅನ್ನೋದ್ರ ಬಗ್ಗೆ ಕೂಡ ಅಧಿಕಾರಿಗಳು ಬಹುತೇಕ ದಾಳಿ ಆದಂತ ಬಳಿಕ ಮಾಹಿತಿ ನೀಡಲಿದ್ದಾರೆ. ಶರ್ಮಿತಾ,
ಅಂದ್ರೆ ಈಗ ಆದಿತ್ಯ ಎಲ್ಲಿದ್ದಾರೆ, ಏನು ಎತ್ತ, ಏನಾದ್ರೂ ಇನ್ಫಾರ್ಮೇಶನ್ ಸಿಗ್ತಿದ್ಯಾ ಮೇಲ್ನೋಟಕ್ಕೆ?
ಸಿಸಿಬಿ ಅಧಿಕಾರಿಗಳು ಹೇಳುವಂತ ಮಾಹಿತಿ ಪ್ರಕಾರವಾಗಿ adithya alva ಬಗ್ಗೆ ಸುಳುವೇ ಇಲ್ಲ. ಯಾಕಂದ್ರೆ ಆತ ಬಳಸಿದಂತಹ ಎರಡು ಮೊಬೈಲ್ ಫೋನ್ಗಳು ಈಗಾಗಲೇ ಸ್ವಿಚ್ ಆಫ್ ಆಗಿದೆ. ಜೊತೆಗೆ ಕೆಲವೊಂದು ಮೂಲಗಳ ಪ್ರಕಾರ ಆತ ಬಾಂಬೆಯಲ್ಲಿದ್ದಾನೆ ಅನ್ನೋದ್ರ ಬಗ್ಗೆ ಮಾಹಿತಿ ಇತ್ತು. ಅಲ್ಲಿಗೂ ಕೂಡ ಅಷ್ಟೇ ಒಂದು ಸಿಸಿಬಿ ತಂಡ ಒಂದು ಕಳಿಸ್ಕೊಟ್ಟಿದ್ರು, ಆದ್ರೂ ಕೂಡ ಆತನ ಪತ್ತೆ ಆಗಿರ್ಲಿಲ್ಲ. ಈಗ ಆ ಒಂದು ಕಾರಣಕ್ಕೋಸ್ಕರ ಮನೆ ಮೇಲೆ ಸರ್ಚ್ ಮಾಡಿ ರೈಡ್ ಅನ್ನ ಮಾಡಿದ್ದಾರೆ. ರೈಡ್ ಆದಂತ ಬಳಿಕ ಬಹುತೇಕ ಫ್ಯಾಮಿಲಿಯವರನ್ನು ಕೂಡ ಅಷ್ಟೇ ಸಿಸಿಬಿ ಅಧಿಕಾರಿಗಳು ಇನ್ವೆಸ್ಟಿಗೇಷನ್ ಅಂತ ಕರ್ತರುವಂತ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಯಾಕಂದ್ರೆ ಶೇಖ್ ಫಜೀಲ್ ಅನ್ನ ಮನೆ ಮೇಲೆ ರೈಡ್ ಮಾಡಿದಂತ ಸಂದರ್ಭದಲ್ಲಿ ಕೂಡ ಅಷ್ಟೇ ಆತ ತಲೆಮರೆಸ್ಕೊಂಡಿದ್ದ. ಅವರ ಬ್ರದರ್ ಮತ್ತೆ ಅವರ ಅಮ್ಮ ಇಬ್ಬರನ್ನು ಕೂಡ ಸಿಸಿಬಿ ಅಧಿಕಾರಿಗಳು ಕಚೇರಿಗೆ ತಂದು ನಿಮ್ಮ ಮಗ ಎಲ್ಲಿದ್ದಾನೆ ಅನ್ನೋದ್ರ ಬಗ್ಗೆ ಎನ್ಕ್ವೈರಿಯನ್ನು ಕೂಡ ನಡೆಸಿದ್ರು. ಅದೇ ರೀತಿ adithya alva ಮನೆ ಮೇಲೆ ಕೂಡ ಈಗಾಗಲೇ ರೈಡ್ ಮಾಡಿದ್ದಾರೆ. adithya alva ತಂದೆ ಕೂಡ ಅಷ್ಟೇ ಓರ್ವ ಮಾಜಿ ಸಚಿವರಾಗಿದ್ರು. ಆ ಒಂದು ಕಾರಣಕ್ಕೋಸ್ಕರ ಬಹುತೇಕ ಇವರು ಕೊಲ್ಯಾಪ್ಸ್ ಮಾಡುವಂತ ಸಾಧ್ಯತೆ ಇರುತ್ತೆ ಎವಿಡೆನ್ಸ್ ನ. ಇದೇ ಆದೇಶವಾಗಿ ಇದೇ ನಿಟ್ಟಿನಲ್ಲಿ ಈಗ ಸಿಸಿಬಿ ಅಧಿಕಾರಿಗಳು ಮನೆಯನ್ನ ಸರ್ಚ್ ಮಾಡಿದ ಬಳಿಕ ಬಹುತೇಕ ಅವರ ತಂದೆಯನ್ನ ತಾಯಿಯನ್ನಾಗಿರ್ಬೋದು ಅಥವಾ ಮನೆಯಲ್ಲಿ ಯಾರಾದ್ರೂ ಇದ್ರೆ ಅವರನ್ನು ಕೂಡ ಅಷ್ಟೇ ಸಿಸಿಬಿ ಕಚೇರಿಗೆ ಕರೆತಂದು ಎನ್ಕ್ವೈರಿ ಮಾಡುವಂತ ಸಾಧ್ಯತೆಗಳು ಇಲ್ಲಿ ಜಾಸ್ತಿ ಇರುತ್ತೆ. ಶರ್ಮಿತಾ,
ಅಂದ್ರೆ ಈಗ ಅವ್ರ ಪೇರೆಂಟ್ಸ್ ಏನ್ ಹೇಳ್ತಾ ಇದಾರಂತೆ, ಅವ್ರ ತಾಯಿ ಏನ್ ಹೇಳ್ತಾ ಇದಾರಂತೆ, ಏನಾದ್ರು ಇನ್ಫಾರ್ಮೇಶನ್ ಸಿಕ್ಕಿದ್ಯಾ? ಮಗ ಎಲ್ಲಿದ್ದಾನೆ, ಏನು ಎತ್ತ, ಅಥವಾ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಏನ್ ಹೇಳ್ತಾ ಇದಾರಂತೆ?
ಸದ್ಯಕ್ಕೆ ಸರ್ಚ್ ಮಾಡುವಂತ ಟೈಮ್ ನಲ್ಲಿ ಇರುವಂತಹ ಮನೆಯಲ್ಲಿ ಅವ್ರ ತಂದೆ ಆಗಿರ್ಬೋದು ತಾಯಿ ಆಗಿರ್ಬೋದು ಇದುವರೆಗೂ ಕೂಡ ಅವರನ್ನ ವಿಚಾರಣೆಗೆ ಒಳಪಡಿಸಿಲ್ಲ. ಕೇವಲ ಮನೆಗೆ ಹೋದಂತಹ ವೇಳೆಯಲ್ಲಿ ಅಧಿಕಾರಿಗಳು ನೋಡಿದಂತಹ ವೇಳೆಯಲ್ಲಿ ಯಾಕೆ ನಮ್ಮ ಮನೆಗೆ ಬಂದ್ರಿ ಅಂತ ಪ್ರಶ್ನೆಗಳನ್ನು ಕೂಡ ಅವರ ಫ್ಯಾಮಿಲಿ ಅವರು ಮಾಡಿದ್ರು. ಆದ್ರೆ ಅಧಿಕಾರಿಗಳು ಕಾನೂನು ಪ್ರಕಾರವಾಗಿ ಕೋರ್ಟ್ ನಿಂದ ಒಂದು ಸರ್ಚ್ ವಾರೆಂಟ್ ಅನ್ನ ಪಡ್ಕೊಂಡಿದ್ರು. ಅದೊಂದು ಸರ್ಚ್ ವಾರೆಂಟ್ ಅನ್ನ ತೋರಿಸಿದ್ರು. ಜೊತೆಗೆ ನಿಮ್ಮ ಮಗನ ಮೇಲೆ ಕಾಟನ್ಪೇಟೆ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದೆ, ನಾವು ಹುಡುಕಾಟ ಮಾಡ್ತಿದ್ವಿ, ಅಪ್ಸ್ಕೊಂಡಿದ್ದಾನೆ, ಜೊತೆಗೆ ನಾವು ಮನೆಯನ್ನ ಶೋಧ ಮಾಡಬೇಕು, ಆ ಒಂದು ಕಾರಣಕ್ಕೋಸ್ಕರ ಸರ್ಚ್ ವಾರೆಂಟ್ ಅನ್ನ ಪಡ್ಕೊಂಡಿದೀವಿ ಅಂತ ಸರ್ಚ್ ವಾರೆಂಟ್ ಅನ್ನ ತೋರಿಸಿದ್ರು. ಈಗ ಸರ್ಚ್ ವಾರೆಂಟ್ ತೋರಿಸಿ ಕಳೆದ ಒಂದು ಗಂಟೆಗಳಿಂದ ಮನೆಯನ್ನ ಕಂಪ್ಲೀಟ್ ಆಗಿ ಶೋಧ ಮಾಡ್ತಿದ್ದಾರೆ. ಜೊತೆಗೆ ಅವರ ಒಂದು ಫ್ಯಾಮಿಲಿ ಅವರಲ್ಲಿರುವಂತಹ ತಂದೆಯ ಮೊಬೈಲ್ ಆಗಿರ್ಬೋದು, ತಾಯಿ ಮೊಬೈಲ್ಗಳನ್ನು ಕೂಡ ಅಷ್ಟೇ ತಗೊಂಡು ಬಹುತೇಕ ಇವರೇನಾದ್ರೂ ಕಾಂಟ್ಯಾಕ್ಟ್ ನಲ್ಲಿ ಬಂದಿದ್ರೆ, ಯಾಕಂದ್ರೆ ತಮ್ಮ ಮಗ ಪೊಲೀಸ್ ಅಧಿಕಾರಿಗಳಿಗೆ ಸಿಕ್ಲಿಲ್ಲ ಅಂದ್ರೂ ಕೂಡ ಮನೆಯವ್ರಿಗೆ ಕರೆ ಮಾಡಿರಬಹುದು ಅನ್ನೋದು ಒಂದು ಇನ್ಫಾರ್ಮೇಶನ್ ಇತ್ತು. ಆ ಒಂದು ಕಾರಣಕ್ಕೋಸ್ಕರ ಅವರ ತಂದೆ ಜೀವರಾಜ್ ಆಳ್ವ ಅವರ ಮೊಬೈಲ್ ಅನ್ನು ಕೂಡ ಈಗಾಗಲೇ ಅಧಿಕಾರಿಗಳು ಪರಿಶೀಲನೆ ನಡೆಸಿದ್ದಾರೆ. ಯಾಕಂದ್ರೆ ಬಹುತೇಕ ತಂದೆಗೆ ಏನಾದ್ರೂ ಕಾಲ್ ಮಾಡಿದ್ರೆ ಆ ಒಂದು ನಂಬರ್ ಅನ್ನು ಇಟ್ಕೊಂಡು ಆದಿತ್ಯ ಆಳ್ವನ್ನ ಬಂಧನ ಮಾಡುವಂತದ್ದು ಈಸಿ ಆಗುತ್ತೆ. ಇದೇ ಒಂದು ಕಾರಣಕ್ಕೋಸ್ಕರ ಈಗ ತಂದೆಯನ್ನು ಕೂಡ ಅಷ್ಟೇ ಮನೆಯಲ್ಲಿ ಈ ಒಂದು ಟೀಮ್ ಇನ್ವೆಸ್ಟಿಗೇಷನ್ ಮಾಡ್ತಾ ಇದೆ. ಇನ್ನೊಂದು ತಂಡದಿಂದ ಈಗಾಗಲೇ ಮನೆಯನ್ನು ಸಂಪೂರ್ಣವಾಗಿ ಶೋಧವನ್ನು ನಡೆಸ್ತಿದ್ದಾರೆ. ಯಾಕಂದ್ರೆ adithya alva ಇರುವಂತಹ ರೂಮ್ ಆಗಿರ್ಬೋದು ಅಥವಾ ಮನೆ ಆಗಿರ್ಬೋದು, ಏನಾದ್ರೂ ಒಂದಷ್ಟು ಎವಿಡೆನ್ಸ್ ಏನಾದ್ರೂ ಈ ಒಂದು ಕೇಸ್ಗೆ ಸಂಬಂಧಿಸಿದಂತ ಸಿಗುತ್ತಾ, ಜೊತೆಗೆ adithya alva ಬಳಸಿದಂತ ಲ್ಯಾಪ್ಟಾಪ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಈಗಾಗಲೇ ಶೋಧನ ನಡೆಸ್ತಾರೆ. ಬಹುತೇಕ ಈ ಒಂದು ಶೋಧ ಕಾರ್ಯದ ಬಳಿಕ ಏನೆಲ್ಲ ಅವರ ಮನೆಯಲ್ಲಿ ಸಿಕ್ತು ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಶನ್ ಕಂಪ್ಲೀಟ್ ಆಗಿ ಸಿಗುತ್ತೆ. ಶರ್ಮಿತಾ,
ಅಂದ್ರೆ ಪ್ರೈಮರಿಯಾಗಿ ಏನಾದ್ರು ಇನ್ಫಾರ್ಮೇಶನ್ ಸಿಗ್ತಿದ್ಯಾ ಮಂಜುನಾಥ್? ಯಾಕಂದ್ರೆ ಇವಾಗ ನಾವು ನೋಡೋದಾದ್ರೆ ಮುಂಬೈಲಿ ಇದ್ದಾರೆ ಅಂತ ಗೊತ್ತಾಯ್ತು. ಹೇಳಿ ಕೇಳಿ Bollywood ಸೆಲೆಬ್ರಿಟೀಸ್ಗಳಿಗೂ ಒಂದು ಲಿಂಕ್ ಇರಬಹುದು ಅಂತ ಒಂದು ಗುಮಾನಿ ಇದೆ. ಆ ಶಂಕೆ ಮೇರೆಗೆ ಅಧಿಕಾರಿಗಳು ಇವಾಗ ಕಾರ್ಯಾಚರಣೆ ಎಲ್ಲ ಮಾಡ್ತಿದ್ದಾರೆ, ವಿಚಾರಣೆ ಮಾಡ್ತಾ ಇದ್ದಾರೆ. ಸೊ ಒಂದ್ ವೇಳೆ ಮುಂಬೈಗೆ ಕನೆಕ್ಷನ್ ಇದ್ರೆ ಯಾವ ತರ ಕಾರ್ಯಾಚರಣೆಗಳಾಗ್ಬೋದು?
ಖಂಡಿತ ಇಲ್ಲಿ ಪ್ರಮುಖವಾಗಿ ಏನಾದ್ರೂ ಎವಿಡೆನ್ಸ್ ಆಗ್ಬೇಕು. ಯಾಕಂದ್ರೆ ಈತ Bollywood ಆಕ್ಟರ್ಸ್ ಜೊತೆ ಫೋಟೋ ತೆಗೆಸ್ಕೊಂಡಿದೆ ಅನ್ನೋದ ತಕ್ಷಣ ಅವರೆಲ್ಲರೂ ಕೂಡ ಈತ drugs ನಲ್ಲಿ ಇನ್ವಾಲ್ವ್ಮೆಂಟ್ ಇದ್ದಾರೆ ಅಂತಲ್ಲ. ಪ್ರಮುಖವಾಗಿ ಏನಾದ್ರೂ ಅದಕ್ಕೆ ಪೂರಕವಾದಂತ ಎವಿಡೆನ್ಸ್ ಸಿಗ್ಬೇಕು. ಆ ಒಂದು ಎವಿಡೆನ್ಸ್ ಗೋಸ್ಕರ ಈಗ ರೈಡ್ ಮಾಡಿರುವಂತದ್ದು. ಒಂದ್ ವೇಳೆ Adithya Alva ಬಳಸ್ತಿರುವಂತಹ ಒಂದು ಲ್ಯಾಪ್ಟಾಪ್ ಆಗಿರ್ಬೋದು, ಲ್ಯಾಪ್ಟಾಪ್ ನಲ್ಲಿ ಏನಾದ್ರೂ ಎವಿಡೆನ್ಸ್ ಇದ್ದು ಕೆಲವೊಂದು ಪಾರ್ಟಿಗಳಿಗೆ ಹೋಗಿ ಕೆಲವೊಂದು ಏನಾದ್ರೂ ಇಮೇಲ್ಸ್ ರೂಪದಲ್ಲಿ ಏನಾದ್ರೂ ಅಲ್ಲೇ ಉಳ್ಕೊಂಡಿದ್ರೆ ಬಹುತೇಕ ಅದೇ ಮೇನ್ ಆಗಿ ಪ್ರಾಪರ್ ಆಗಿ ಎವಿಡೆನ್ಸ್ ಆಗುತ್ತೆ. ಜೊತೆಗೆ ಯಾಕಂದ್ರೆ ಪ್ರಮುಖವಾಗಿ ಎವಿಡೆನ್ಸ್ ಇರುವಂತಹದ್ದು ಅವ್ರು ಬಳಸ್ತಿರುವಂತಹ ಮೊಬೈಲ್ ಫೋನ್ಗಳಲ್ಲಿ. ಯಾಕಂದ್ರೆ ಮೊಬೈಲ್ ನಲ್ಲಿ ಆದ್ರೆ ಕೆಲವೊಂದು ಚಾಟಿಂಗ್ ಇರುತ್ತೆ, ಕೆಲವೊಂದು ಫೋನ್ ಕಾಲ್ ಡೀಟೇಲ್ಸ್ ಇರುತ್ತೆ. ಆದ್ರೆ ಇಲ್ಲಿ Adithya Alva ಇದುವರೆಗೂ ಕೂಡ ಕೇಸ್ ದಾಖಲಾದ್ರಿಂದ ಇದುವರೆಗೂ ಸಿಕ್ಕಿಲ್ಲ. ಆ ಒಂದು ಕಾರಣಕ್ಕೋಸ್ಕರ ಆತನ ಮೊಬೈಲ್ ಕೂಡ ಅಧಿಕಾರಿಗಳಿಗೆ ಸಿಕ್ಕಿಲ್ಲ. ಜೊತೆಗೆ ಮನೆಯನ್ನ ಸರ್ಚ್ ಮಾಡಿದಂತ ವೇಳೆಯಲ್ಲಿ ಕೆಲವೊಂದು ಏನಾದ್ರೂ ಡೈರಿ ಮುಖಾಂತರ, ಯಾಕಂದ್ರೆ ಸಾಕಷ್ಟು ಜನ ಡೈರಿಯಲ್ಲಿ ಬರೆಯುವಂತಹ ಒಂದು ಹವ್ಯಾಸ ಇರುತ್ತೆ. ಅದೇ ರೀತಿ Adithya Alva ಡೈರಿ ಏನಾದ್ರು ಬರ್ದಿದ್ರೆ ಅದ್ರಲ್ಲೂ ಕೂಡ ಅಷ್ಟೇ ಕೆಲವೊಂದು ಎವಿಡೆನ್ಸ್ ಸಿಗುತ್ತೆ. ಜೊತೆಗೆ ಮನೆಯಲ್ಲಿರುವಂತಹ ಲ್ಯಾಪ್ಟಾಪ್ ಅನ್ನು ಕೂಡ ಈಗಾಗಲೇ ಪರಿಶೀಲನೆ ಮಾಡ್ತಿದ್ದಾರೆ. ಅದನ್ನು ಕೂಡ ಅಷ್ಟೇ ಕಂಪ್ಲೀಟ್ ಆಗಿ ಅಧಿಕಾರಿಗಳು ತಮ್ಮ ವಶಕ್ಕೆ ಪಡೆದು ಅದನ್ನ ಪಾಸ್ವರ್ಡ್ ಅನ್ನ ರಿಟ್ರೀವ್ ಮಾಡುವಂತ ಕೆಲಸವನ್ನು ಕೂಡ ಈಗಾಗಲೇ ಅಧಿಕಾರಿಗಳಿಂದ ನಡೀತಿದೆ. ಒಂದು ವೇಳೆಯಲ್ಲಿ ಏನಾದ್ರೂ ಲ್ಯಾಪ್ಟಾಪ್ ನಲ್ಲಿ ಮೇಜರ್ ಏನಾದ್ರೂ ಎವಿಡೆನ್ಸ್ ಸಿಕ್ಕಿದ್ರೆ, ಜೊತೆಗೆ Bollywood ನ ಜೊತೆಯೂ ಕೂಡ ಅಷ್ಟೇ ಸಾಕಷ್ಟು ಲಿಂಕ್ ಇರುವಂತದ್ದು ಏನಾದ್ರೂ ಪತ್ತೆ ಆದಂತ ವೇಳೆಯಲ್ಲಿ ಖಂಡಿತವಾಗಿಯೂ Bollywood ಅಧಿಕಾರಿಗಳು Bollywood ನ ಆಕ್ಟರ್ಸ್ ಕೂಡ ಅಷ್ಟೇ ನೋಟಿಸ್ ಕೊಟ್ಟು ವಿಚಾರಣೆ ಕರೆಯುವಂತ ಸಾಧ್ಯತೆಗಳು ಇಲ್ಲಿ ಹೆಚ್ಚಾಗಿರುತ್ತೆ. ಆದ್ರೆ ಪ್ರಾಪರ್ ಆಗಿ ಎವಿಡೆನ್ಸ್ ಬೇಕಾಗುತ್ತೆ. ಯಾಕಂದ್ರೆ ಈತ ವಿವೇಕ್ ಒಬೆರಾಯ್ನ ಬಾಮೈದಾಗಿರುವಂತ ಕಾರಣಕ್ಕೋಸ್ಕರ ಅವರು ಸಾಕಷ್ಟು ಬಾರಿ ಮುಂಬೈಗೆ ಹೋಗಿರ್ತಾರೆ, ಅಲ್ಲಿ ಅವ್ರ ಜೊತೆ ಫೋಟೋ ತೆಗೆದುಕೊಂಡಿರ್ತಾರೆ, ಅಲ್ಲಿನ ಕೆಲವೊಂದು ಪಾರ್ಟಿಗಳು ಕೂಡ ಹೋಗಿರ್ತಾರೆ. ಆದ್ರೆ drugs ಅನ್ನ ಸೇವನೆ ಮಾಡಿದ್ದಾರೆ, drugs ಅನ್ನ ಮಾರಾಟ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಪ್ರಾಪರ್ ಆದಂತ ಎವಿಡೆನ್ಸ್ ಬೇಕು. ಆ ಒಂದು ಎವಿಡೆನ್ಸ್ ಕಲೆಕ್ಟ್ ಮಾಡುವಂತ ಒಂದೇ ಒಂದು ಕಾರಣಕ್ಕೋಸ್ಕರ ಇವತ್ತು ಇವರ ಮನೆ ಮೇಲೆ ದಾಳಿಯನ್ನ ಮಾಡಿದ್ದಾರೆ. ಸದ್ಯಕ್ಕೆ 1 ಗಂಟೆಗಳಿಂದ ಈಗಾಗಲೇ ದಾಳಿ ಕೂಡ ನಿರಂತರವಾಗಿ ನಡೀತಾ ಇದೆ. ಪ್ರತಿಯೊಂದು ಮನೆಯಲ್ಲ ಮೂಲೆ ಮೂಲೆ ಕೂಡ ಈಗಾಗಲೇ ಅಧಿಕಾರಿಗಳು ಸರ್ಚ್ ಅನ್ನ ಮಾಡ್ತಿದ್ದಾರೆ. ಶರ್ಮಿತಾ.
Fine, thank you Manjunath ಆಮೇಲೆ ಇನ್ಫಾರ್ಮೇಶನ್ಗೆ.